Audio Jungle.
ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ ಭರ್ತಿ ಮಾಡಿ. ಬೇಕೇ ಬೇಕು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ ಭರ್ತಿ ಮಾಡಿ. ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿ ಭರ್ತಿ ಮಾಡಿ. ಕನಿಷ್ಠ ಐದು ವರ್ಷ ವಯೋಮಿತಿ ಸಡಿಲಿಕೆ ಮಾಡಿ ಸಡಿಲಿಕೆ ಮಾಡಿ. ಬೇಕೇ ಬೇಕು. ಬೇಕೇ ಬೇಕು. ಖಾಲಿ ಇರುವಂತಹ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ ಭರ್ತಿ ಮಾಡಿ. ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿ ಭರ್ತಿ ಮಾಡಿ. ಬೇಕೇ ಬೇಕು. ವಿದ್ಯಾರ್ಥಿ ಯುವಜನ ವಿರೋಧಿ ಸರ್ಕಾರಗಳಿಗೆ ಧಿಕ್ಕಾರ ಧಿಕ್ಕಾರ. ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ನಿಲ್ಲಲಿ ನಿಲ್ಲಲಿ.
ಫ್ರೆಂಡ್ಸ್, ಓದ್ತೀನಿ ಕೇಳ್ರಿ.
ಬೇಡಿಕೆಗಳು ಓದ್ಬಿಡ್ರಿ.
ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ ವಿಜಯಪುರ ಜಿಲ್ಲಾ ಸಮಿತಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ. ಮಾನ್ಯರೇ, ವಿಷಯ ಒಂದು, ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಲು ಆಗ್ರಹಿಸಿ.
ಇಲ್ಲ ಬೇಡಿಕೆಗಳೇನೆಂದರೆ ನೇಮಕಾತಿ ಪ್ರಕ್ರಿಯೆಯನ್ನು ಚುರುಕುಗೊಳಿಸಿ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಕನಿಷ್ಠ ವಯೋಮಿತಿಯನ್ನು ಐದು ವರ್ಷಗಳವರೆಗೆ ಸಡಿಲಿಕೆ ಮಾಡಿ. ಎರಡನೇ ಬೇಡಿಕೆ. ಮೂರನೇದು, ರಾಜ್ಯ ಸರ್ಕಾರದಿಂದ ತಡೆ ಹಿಡಿದ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳನ್ನು ಈ ಕೂಡಲೇ ಪುನರಾರಂಭಿಸಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿಗೊಳಿಸಿ. ಮಕ್ಕಳಲ್ಲಿರುವ ಸೂಕ್ತ ಸೂಕ್ತ ಪ್ರತಿಭೆಯನ್ನು ಅರಳಿಸಲು ಶಾಲಾ ಎಲ್ಲ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರು, ರಂಗಕರ್ಮ ರಂಗ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು ನೇಮಕ ಮಾಡಿ. ಮತ್ತು ಲಾ ಕೊನೆಯದಾಗಿ ಕೆ ಪಿ ಎಸ್ ಸಿಯಲ್ಲಿ ನಡೆಯುವ ಭ್ರಷ್ಟಾಚಾರ ಹಾಗೂ ಅಕ್ರಮಗಳನ್ನು ತಡೆಗಟ್ಟಿ. ಈ ಬೇಡಿಕೆಗಳನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪ್ರಧಾನಮಂತ್ರಿಗಳಿಗೆ ಡಿ ಸಿ ಆಫೀಸ್ ಮುಖಾಂತರ ನಾವು ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ಧನ್ಯವಾದ.
ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಮಾನ್ಯ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದು, ಶ್ರೀ ಸಿದ್ದಲಿಂಗ ಬಾಗೇವಾಡಿಯವರ ಆ, ಹೋರಾಟ ಸಮಿತಿಯ ಅವರೊಂದಿಗೆ ಅವರೊಂದಿಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಆ ಮನವಿ ಪತ್ರವನ್ನು ನಾನು ಸರ್ಕಾರ.
ಸರ್, ಈಗ ಈಗ ಸಿದ್ಲಿಂಗ ಅವ್ರ ಕಡೆ ನೋಡ್ರಿ.
ಸರ್, ಸಿದ್ಲಿಂಗ ಸ್ನೇಹಿತರೆ, ಇವತ್ತ ಸಿದ್ದೇಶ್ವರ ದೇವಸ್ಥಾನದಿಂದ Gandhi circle, Basaveshwara circle, Ambedkar circle ಮೂಲಕ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಒಂದು ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಮನವಿ ಪತ್ರ ಸಲ್ಲಿಸ್ತೇವೆ.
ಸ್ವಲ್ಪ ಹಿಡ್ಕೊರಿ
ಸೊ ಇಲ್ಲಿ ಒಂದು ಬಹಳ ಪ್ರಮುಖವಾದಂಥ ನಮ್ಮ ಬೇಡಿಕೆ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತೇಳಿ. ಎರಡನೇದ್ದು, ನೇಮಕಾತಿಯಲ್ಲಿ ಭ್ರಷ್ಟಾಚಾರನ ತಡೆಗಟ್ಟಬೇಕು, ಒಂದು ಪಾರದರ್ಶಕತೆ ತೆಗೆದುಕೊಂಡು ಬರಬೇಕು ಅಂತೇಳಿ. ಮೂರನೇದಾಗಿ, ಎಲ್ಲ ನೇಮಕಾತಿಯಲ್ಲಿ ಕನಿಷ್ಠ ಐದು ವರ್ಷ ವಯೋಮಿತಿಯನ್ನು ಸಡಿಲಿಕೆಗೊಳಿಸಬೇಕು ಅಂತೇಳಿ. ಕೆ ಪಿ ಎಸ್ ಸಿ ಕರ್ಮಕಾಂಡವನ್ನು ಹೋಗಲಾಡಿಸಿ ಏನು ಶಿಫಾರಸದ ಕೋಟಾ ಕಮಿಟಿ ಶಿಫಾರಸದ ಆ ಕೋಟಾ ಕಮಿಟಿ ಶಿಫಾರಸನ್ನು ಈ ಕೂಡಲೇ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ. ಒಟ್ಟಾರೆ ಕಳೆದ ಹತ್ತು ವರ್ಷಗಳಿಂದ ರಂಗ ಶಿಕ್ಷಕರು, ಕಲಾ ಶಿಕ್ಷಕರು, ಶಿಕ್ಷಕ ನೇಮಕಾತಿ ನಿಂತೋಗ್ಯದ, ಈ ಕೂಡಲೇ ನೇಮಕಾತಿ ಮಾಡಬೇಕು ಅಂತೇಳಿ ಈ ಬೇಡಿಕೆಗಳನ್ನು ತಗೊಂಡೊಂದು ಹೋರಾಟನ ಇವತ್ತು ಆಗ್ರಹಿಸ್ತೇವೆ. ಮತ್ತೆ ಮುಂಬರುವ ದಿನಗಳಲ್ಲಿ ಇದು ಇನ್ನೂ ದೊಡ್ಡ ರೂಪದಲ್ಲಿ ಹೋರಾಟ ರೂಪುಗೊಳ್ತದ. ಇವತ್ತು ಯಾವುದೇ ಪರ್ಮಿಷನ್ ಇಲ್ದೇ ಹೋರಾಟ ದಮನ ಮಾಡಕ್ಕೆ ಏನು ಮಾಡಿದ್ರು ಅದರ ವಿರುದ್ಧ ಹೋರಾಟ ಇದು. ಸೊ ನನ್ನ ಹೆಸರು ಸಿದ್ಲಿಂಗ್ ಬಾಗೇವಾಡಿ, ಬಿಜಾಪುರ.
ಸರ್. ಈಗ ಐತಲ್ಲ, ಬರುವ ತಿಂಗಳಲ್ಲಿ ಬೆಳಗಾವಿ ಅದು ಚಳಿಗಾಲ ಅಧಿವೇಶನ ಅದ.
ಹ್ಮ್
ಅದು ಅಟ್ರೊಳಗೆ ನೇಮಕಾತಿ ಇದಲ್ಲ ಸರ್ಕಾರ ಐತಲ್ಲ ಈಡೇರಿಸಲಿಲ್ಲ ನೀವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀರೋ ಅವಕಾಶ ಕೊಡ್ತೀರ ಅವ್ರಿಗೆ?
ಈ ನಾವು ನಮ್ಮ ಸಂಘಟನೆಯಿಂದ ಎಲ್ಲ ಯುವಕರನ್ನು ಸೇರಿಸ್ಕೊಂಡು ಒಂದು ಸಭೆ ಇಟ್ಟೇವಿ. ಇದೇ ತಿಂಗಳ ಹದಿಮೂರನೇ ತಾರೀಕಿಗೆ ಒಂದು all India protest day declare ಮಾಡೇವಿ. ಹದಿನೇಳನೇ ತಾರೀಕಿಗೆ ನ್ಯಾಯಮೂರ್ತಿ, ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಸಂತೋಷ್ ಹೆಗಡೆ ಸರ್, ಭ್ರಷ್ಟಾಚಾರದ ವಿರುದ್ಧ ಬಹಳ ಪ್ರಬಲವಂತ ಹೋರಾಟ ಬೆಳೆಸಿದಂಥ ಶ್ರೀ ಎಸ್ ಆರ್ ಹಿರೇಮಠ ಇವರನ್ನು ಸೇರಿಸ್ಕೊಂಡು ಹದಿನೇಳನೇ ತಾರೀಕಿಗೆ ಧಾರವಾಡದೊಳಗೆ ರಾಜ್ಯ ಮಟ್ಟದ ಸಮಾವೇಶ ಮಾಡತ್ತೇವೆ. ಈ ಸಮಾವೇಶದಲ್ಲಿ ಇದೇ ಬೇಡಿಕೆ ತಗೊಂಡು ಚರ್ಚೆ ಅದು.
ಹೆಸರು ಹೇಳ್ರಿ.
ಸಿದ್ಲಿಂಗ್ ಬಾಗೇವಾಡಿ, ಬಿಜಾಪುರ.
ಇಷ್ಟಪಡ್ತೀನಿ ಅಂದರೆ ನಮ್ಮ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ತುಂಬಾ ಹುದ್ದೆಗಳು ಖಾಲಿ ಇದಾವೆ. ಇವತ್ತು ಹುಡುಗರು, ಯುವತಿಯರು ಮತ್ತು ಯುವತಿಯರು ಇವತ್ತು ರೋಡಿಗೆ ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಿದ್ವಿ. ಯಾಕಂದ್ರೆ ನಮಗೆ ಉದ್ಯೋಗ ಇಲ್ಲ ಅಂದ್ಬಿಟ್ಟು, ನಮಗೆ ವಿದ್ಯಾಭ್ಯಾಸ ಮಾಡಿನೂ ಏನು ಪ್ರಯೋಜನ ಇಲ್ದ ಇಲ್ದಿರೋ ಹಾಗೆ ಆಗಿದೆ. ನಮ್ಮ ಸರ್ಕಾರನೂ ಅಷ್ಟೇ, ಆ ನಮ್ಮ ಸರ್ಕಾರ ಬಂದ ಕೂಡಲೇ ನಾವು ಇಂತಿಷ್ಟು ಹುದ್ದೆ ಒಂದೊಂದು ಒಂದೊಂದು ಲಕ್ಷ ಗಟ್ಟಲೆ ಹುದ್ದೆನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾವುದೇ ಹುದ್ದೆನೂ ಸೃಷ್ಟಿ ಮಾಡ್ಲಿಲ್ಲ. ಅವ್ರ ಸರ್ಕಾರ ಬಂದಾಗಿಂದ ಒಂದು ಹುದ್ದೆಗೂ ಅವ್ರು ಕರೆದಿಲ್ಲ. ಎಷ್ಟು ಹುದ್ದೆಗಳು ಈಗ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೋ ಅದನ್ನ ಆದಷ್ಟು ಬೇಗ ಭರ್ತಿ ಮಾಡ್ಕೋಬೇಕು. ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಅವರು ಟ್ವೀಟ್ ಮಾಡಿದ್ರಲ್ಲ, ನಾವು S C S T O B C ಅವ್ರಿಗೆ ಮೂವತ್ಮೂರು ಮತ್ತೆ ಸಾಮಾನ್ಯ ಅಭ್ಯರ್ಥಿಗೆ ಮೂವತ್ತು ವರ್ಷ ಮೂವತ್ತು ವರ್ಷ ಮಾಡ್ಕೊಡ್ತೀವಂತ. ಅದ ಅವ್ರು ಹಂಗೆ ಹೇಳಿದ ಹಂಗೆ ನಡ್ಕೋಬೇಕು, ಮಾಡಿ ಕೊಡ್ಬೇಕು. ಪಕ್ಕದ ರಾಜ್ಯದಲ್ಲಿ ಎಲ್ಲ ಇದಾವಲ್ಲ, ಮೂವತ್ಮೂರು ಮೂವತ್ನಾಲ್ಕು ಇದೆ, ಇಲ್ಲೇ ಮಹಾರಾಷ್ಟ್ರ ಆಗ್ಲಿ ತಮಿಳ್ನಾಡು ಆಗ್ಲಿ ಅವರಲ್ಲಿ ಇದೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಯಾಕೆ ಇರಬಾರ್ದು? ಅವ್ರದ್ದು ತೆಲಂಗಾಣ ರಾಜ್ಯ ಸರ್ಕಾರದ ಟೋಪಿ ನಮ್ಮ ರಾಜ್ಯ ಸರ್ಕಾರ ಇರ್ಲಿ ಅಂತ ಅಳವಡಿಕೆ ಮಾಡ್ಕೊಂಡ್ರು. ತೆಲಂಗಾಣ ಸರ್ಕಾರದ ವಯೋಮಿತಿ ನಮ್ಮ ರಾಜ್ಯ ಸರ್ಕಾರ ಅಳವಡಿಕೆ ಮಾಡ್ಕೊಳ್ಳಿ ಅಲ್ಲ, ಅದ್ರಲ್ಲಿ ಏನಿದೆ? ನಮಗೆ ಫಿಟ್ನೆಸ್ ಇಲ್ವಾ? ನಮ್ ಅನ್ಫಿಟ್ ಇದ್ರೆ ನಾವು ಹೊರಗೆ ಹೋಗ್ತೀವಿ, ಫಿಟ್ ಇದ್ರೆ ಒಳಗ್ ಬರ್ತೀವಿ. ಅದನ್ನ ನಮ್ಮ ಸರ್ಕಾರ ಅನುಕೂಲ ಮಾಡಿ ಕೊಡ್ಬೇಕು. ಅನುಕೂಲ ಮಾಡಿ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಅದು ಅನುಕೂಲ ಆಗತ್ತ. ಅವ್ರು ಇದ್ದವ್ರು ಗಟ್ಟಿಮುಟ್ಟಿದ್ದವ್ರು ಎಲ್ಲ ಮಾಡ್ಕೊಂಡವ್ರು ಬಂದ್ ಫಿಟ್ ಇದ್ದವ್ರು ಬಂದ್ ಸೆಲೆಕ್ಷನ್ ಆಗ್ತಾರೆ, ಇಲ್ಲ ಅಂದ್ರೆ ಅವ್ರು ಹೊರಗೆ ಹೋಗ್ತಾರೆ. ಇದ್ರ ನಾನು ಕೇಳೋದೇನೆಂದ್ರೆ ಅವ್ರು ಒಂದು ಅವಕಾಶ ಮಾಡ್ಕೊಡಿ, ನಮಗೆ ಏಜ್ ರಿಲ್ಯಾಕ್ಷನ್ ಕೊಡಿ. ಎಲ್ಲ ಈಗ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅದಕ್ಕೆಲ್ಲ ನಾವೇನ್ ಬೇಡಿಕೆ ಇಟ್ಟಿದ್ದೇವಲ್ಲ, ನಮಗೆ ಏಜ್ ರಿಲ್ಯಾಕ್ಷನ್ ಬೇಕು. ಸುಮಾರು ಐದಾರು ವರ್ಷದಿಂದ ಯಾವುದೇ ಕಾಲ್ ಫಾರ್ಮ್ ಆಗಿಲ್ಲ, ಏಜ್ ರಿಲ್ಯಾಕ್ಷನ್ ಕೊಡಿ ಅಂತ ಅದಕ್ಕೂ ಏಜ್ ರಿಲ್ಯಾಕ್ಷನ್ ಕೊಡಿ. ಮತ್ತೆ ನೀವು ಹೇಳಿದಾಗೆ ಪೊಲೀಸ್ ಕಾನ್ಸ್ಟೇಬಲ್ಗೂ ನಮಗೆ ಖಾಯಂ ಮಾಡ್ಬೇಕು. ಆ, ಮತ್ತೆ ಇದು ಎಲ್ಲರಿಗೂ ಅನುಕೂಲ ಆಗತ್ತ, ಬಡ ವಿದ್ಯಾರ್ಥಿಗಳಿಗಂತೂ ತುಂಬಾನೇ ಅನುಕೂಲ ಆಗತ್ತೆ. ಇಲ್ಲೆಲ್ಲ ಇದ್ದವ್ರು ಬೀದಿಗೆ ಬಂದವರೆಲ್ಲ ಬಡ ವಿದ್ಯಾರ್ಥಿಗಳು. ನಾವೇನ್ ದೊಡ್ಡ ಹೈ ಫೈ ಹೋಟ್ಲ್ ಅಲ್ಲಿ ಇಲ್ಲಿ ಕಾರಲ್ಲಿ ತಿರ್ಗಾಡೋ ಜನ ಅಲ್ಲ, ನಾವು ಆರಾಮಾಗಿ ಬೀದಿಯಲ್ಲಿ ಕುತ್ಕೊಂಡು ಓದೋರ್ ಜನ. ನಾವು ಬಡವ್ರು, ಅಷ್ಟು ಬಡವ್ರು ಇದ್ದೀವಿ. ಅದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ನೇಮಕಾತಿಯನ್ನು ಪ್ರಾರಂಭಿಸ್ಬೇಕಂತ ನಾನು ಹೇಳೋಕ್ ಇಷ್ಟಪಡ್ತೀನಿ.
ಮೇಡಮ್, ನೇಮಕಾತಿ ಪ್ರಾರಂಭಿಸಿ ಪ್ರತಿಭಟನೆ ಮಾಡಕತ್ತೀರಿ, ಮುಂದಿನ ತಿಂಗಳ ಅಧಿವೇಶನ ಇದೆ, ಚಳಿಗಾಲ ಅಧಿವೇಶನ.
ಹ್ಮ್ ಹಾ
ಅಷ್ಟರೊಳಗೆ ಕಾಲ್ಫಾರ್ಮ್ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ಟೈಪ್ ಹೋರಾಟ?
ಮುಂದಿನ ಮುಂದಿನ ದಿನಗಳಲ್ಲಿ ಮತ್ತೆ ನಮ್ಮ ಇದು ಪ್ರತಿಭಟನೆ ಇದು ಇವತ್ತಿಂದ ಅಲ್ಲ, ಇದ್ರ ಹಿಂದೆ ಧಾರವಾಡದಲ್ಲಿ ನಡೆದಿದೆ, ಮೊನ್ನೆ ಬಿಜಾಪುರದಲ್ಲಿ ನಡೆದಿದೆ. ಹಿಂಗೆ ಕಂಟಿನ್ಯೂ ನಮ್ಮ ಪ್ರತಿಭಟನೆ ಇರೋದು, ನಮ್ಮ ಸಾಯುವವರೆಗೂ ನಮ್ಮ ಪ್ರತಿಭಟನೆ ಇರೋದು. ನಾವರೇ ಇರಬೇಕು, ಇಲ್ಲ ನಾವು ನಾವು ಜಾಬರ ತಗೋಬೇಕು ಒಂದು, ಇಲ್ಲ ನಾವು ಸಾಯ್ಬೇಕು ಒಂದು, ಇದರ ಆಗತ್ತಲ್ಲ. ಅದು ಕೊನೆ ತನಕ ನಮ್ಮ ಉಸಿರು ಇರೋ ತನಕ ನಾವು ಪ್ರತಿಭಟನೆ ಮಾಡ್ತೀವಿ. ಅವ್ರು ಎಲ್ಲಿ ತನಕ ಮಾಡೋದಿಲ್ಲ ಅಲ್ಲಿ ತನಕ ನಾವು ಪ್ರತಿಭಟನೆ ಮಾಡ್ತೀವಿ.
ಹೆಸರು ಹೇಳ್ರಿ. ಹೆಸರು ಹೇಳ್ರಿ.
ನಮ್ಮ ಹೆಸರು ಅಶ್ವಿನಿ ಅಂತ.